ಬೆಲ್ಲ ಮತ್ತು ಕಾಳುಮೆಣಸಿನ ಕಾಂಬಿನೇಷನ್ ನಮ್ಮ ದೇಹದಲ್ಲಿ ಏನು ಮಾಡುತ್ತೆ, ಏನು ಜಾದೂ ಮಾಡುತ್ತೆ, ಯಾವ ಆರೋಗ್ಯ ಸಮಸ್ಯೆಗಳನ್ನು ಹೇಗೆ ದೂರ ಇಡಬಹುದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬೆಲ್ಲದಲ್ಲಿ ನಮಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳೆಲ್ಲ ಕೂಡ ಸಿಗುತ್ತೆ, ಖನಿಜಾಂಶಗಳು ಸಿಗುತ್ತೆ, ಹಾಗೆಯೇ ರಕ್ತ ಹೆಚ್ಚು ಮಾಡುವಂತಹ ಅಂಶ ಇರುತ್ತೆ ಇದರಲ್ಲಿ. ಇದರ ಬೇರೆ ಬೇರೆ ಬೆನಿಫಿಟ್ಗಳನ್ನು ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ, ನೀವು ಆ ವಿಡಿಯೋ ಇನ್ನೂ ನೋಡಿಲ್ಲ ಅಂದರೆ ಅದನ್ನು ಕೂಡ ನೋಡಿ. ಹಾಗೆಯೇ ಕಾಳು ಮೆಣಸನ್ನು ಕೂಡ ನಾವು ಒಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳ್ಬೋದು. ನಮ್ಮ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಇದನ್ನು ನಾವು ಯೂಸ್ ಮಾಡಬಹುದು. ಸೊ ಇವಾಗ ಬೆಲ್ಲ ಮತ್ತು ಕಾಳುಮೆಣಸು ಎರಡನ್ನು ಜೊತೆಯಾಗಿ ಯೂಸ್ ಮಾಡಿದಾಗ ನಮಗೆ ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ, ಯಾವೆಲ್ಲ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇದಂತ ಹೇಳಿದರೆ ನಾರ್ಮಲ್ ಆಗಿ ಕಾಡುವಂತಹ ಶೀತ ಅಥವಾ ನೆಗಡಿ, ಕೆಮ್ಮು, ಜ್ವರ ಈ ಥರ ಸಮಸ್ಯೆಗಳಿಗೆ ಕೂಡ ಬೆಲ್ಲ ಮತ್ತು ಕಾಳುಮೆಣಸು ಒಂದು ತುಂಬ ಬೆಸ್ಟ್ ಮನೆಮದ್ದು ಅಂತ ಹೇಳಬಹುದು. ಒಂದು ಸ್ವಲ್ಪ ಬೆಲ್ಲದ ಜೊತೆ ಒಂದು ಪಿಂಚ್ ಆಗುವಷ್ಟು ಕಾಳುಮೆಣಸನ್ನು ಹಾಕಿ ತಿಂದರೂ ಕೂಡ ನಮಗೆ ನಾರ್ಮಲ್ ಆಗಿ ಕಾಡುವಂತಹ ಶೀತ, ಜ್ವರ ಇದರಿಂದ ಎಲ್ಲ ನಾವು ದೂರ ಇರಬಹುದು. ನಮ್ಮ ದೇಹದಲ್ಲಿ ಇಮ್ಯುನಿಟಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ ಕೀಲು ನೋವು. ನಾರ್ಮಲ್ ಆಗಿ ಏಜ್ ಆದಮೇಲೆ ಅಂತ ಇಲ್ಲ, ಯಾವಾಗಲೂ ಕೂಡ ಕೆಲವೊಬ್ಬರಿಗೆ ಕಾಲುಗಳ ಗಂಟುಗಳಲ್ಲಿ ನೋವು, ಕೈ ಗಂಟುಗಳಲ್ಲಿ ನೋವು, ಬೆನ್ನು ಸೊಂಟ ನೋವು ಎಲ್ಲ ಕೂಡ ಕಾಡ್ತಾ ಇರುತ್ತೆ ಅಲ್ವಾ. ಸೊ ಅಂಥವರಿಗೆ ಕೂಡ ಈ ಬೆಲ್ಲ ಮತ್ತೆ ಕಾಳುಮೆಣಸಿನ ಕಾಂಬಿನೇಷನ್ ಒಂದು ಬೆಸ್ಟ್ ಮೆಡಿಸಿನ್ ಅಂತಾನೆ ಹೇಳ್ಬೋದು. ನಾವು ಯಾವುದೇ ರೀತಿಯಲ್ಲಾದ್ರೂ ಇದನ್ನ ಯೂಸ್ ಮಾಡಬಹುದು, ನೀರಿಗೆ ಹಾಕೊಂಡು ಕುಡಿಬಹುದು ಅಥವಾ ಹಾಗೇನೆ ಡೈರೆಕ್ಟ್ ಕೂಡ ಕನ್ಸ್ಯೂಮ್ ಮಾಡಬಹುದು. ಈ ಬೆಲ್ಲದಲ್ಲಿ ಕಬ್ಬಿಣ ಅಂಶ ಜಾಸ್ತಿ ಇರುತ್ತೆ, ಹಾಗೆ ನಮಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳೆಲ್ಲ ಸಿಗೋದ್ರಿಂದ ಕೀಲು ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ ನಮ್ಮ ಜೀರ್ಣಕ್ರಿಯೆಗೆ ಬೆಲ್ಲ ಮತ್ತು ಕಾಳುಮೆಣಸು ಇದರ ಕಾಂಬಿನೇಷನ್ ಇದೆಯಲ್ಲ, ಜೀರ್ಣಕ್ಕೆ ಹೇಳಿ ಮಾಡಿಸಿದಂತಹ ಮನೆಮದ್ದು ಅಂತಲೇ ಹೇಳಬಹುದು. ನಾರ್ಮಲ್ ಆಗಿ ಕೆಲವೊಬ್ಬರಿಗೆ ಪದೇ ಪದೇ ಜೀರ್ಣದ ಸಮಸ್ಯೆ ಎಲ್ಲ ಆಗ್ತಾ ಇರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಡ್ತಾ ಇರುತ್ತೆ, ಆಸಿಡಿಟಿ ಆಗ್ತಾ ಇರುತ್ತೆ. ಸೊ ಅಂಥವರು ಕೂಡ ಈ ಬೆಲ್ಲ ಮತ್ತು ಕಾಳುಮೆಣಸನ್ನ ಯೂಸ್ ಮಾಡಬಹುದು. ಬೆಲ್ಲದ ಜೊತೆಯಲ್ಲಿ ಒಂದು ಚಮಚ ಆಗುವಷ್ಟು ಬೆಲ್ಲದ ಜೊತೆಯಲ್ಲಿ ಒಂದು ಚಿಟಿಕೆ ಕಾಳುಮೆಣಸನ್ನ ಆ್ಯಡ್ ಮಾಡಿಕೊಂಡು ತಿನ್ನೋದ್ರಿಂದ ಕೂಡ ಜೀರ್ಣದ ಸಮಸ್ಯೆ ದೂರ ಆಗುತ್ತೆ. ಪ್ರತಿದಿನ ತಿನ್ಬೇಕು ಅಂತ ಕೂಡ ಇಲ್ಲ, ಅಟ್ಲೀಸ್ಟ್ ವಾರದಲ್ಲಿ ಎರಡು ಮೂರು ಸರಿ ತಿಂದರೂ ಕೂಡ ಸಾಕಾಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ಲಿ ಲೇಡೀಸ್ಗೆ, ತುಂಬ ಜನ ಲೇಡೀಸ್ಗೆ ಪೀರಿಯಡ್ಸ್ ಟೈಮಲ್ಲಿ ತುಂಬಾ ಪೇಯ್ನ್ ಇರುತ್ತೆ, ಹೊಟ್ಟೆ ನೋವು ಇರುತ್ತೆ, ಬೆನ್ನು ನೋವು, ಕೈಕಾಲುಗಳಲ್ಲಿ ಒಂಥರ ಸೆಳೆತಾ ಇರುತ್ತೆ, ಕ್ರ್ಯಾಂಪ್ಸ್ ಎಲ್ಲ ಆಗ್ತಾ ಇರುತ್ತೆ ಅಲ್ವಾ. ಈ ಸೊಂಟ ನೋವು, ಬೆನ್ನು ನೋವು, ಹಾಗೆಯೇ ಹೊಟ್ಟೆ ನೋವು ಎಲ್ಲವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಈ ಬೆಲ್ಲ ಮತ್ತೆ ಕಾಳುಮೆಣಸು ತುಂಬಾನೇ ಹೆಲ್ಪ್ ಆಗುತ್ತೆ. ಒಂದು ಲೋಟ ಆಗುವಷ್ಟು ನೀರಿಗೆ ಒಂದು ಚಿಟಿಕೆ ಆಗುವಷ್ಟು ಕಾಳುಮೆಣಸು ಹಾಗೇನೆ ಒಂದು ಚಮಚ ಆಗುವಷ್ಟು ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಕುಡಿಬಹುದು. ಅದನ್ನ ಕುಡಿಯೋದ್ರಿಂದ ಕೂಡ ಈ ಮುಟ್ಟಿನ ನೋವು ಏನಿರುತ್ತೆ ಅದು ಕಡಿಮೆ ಆಗುತ್ತೆ, ದೇಹದಲ್ಲಿ ಎನರ್ಜಿ ಬೂಸ್ಟ್ ಮಾಡೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ, ಬೆಲ್ಲ ಮತ್ತೆ ಕಾಳುಮೆಣಸಿನ ಕಾಂಬಿನೇಷನ್ ನಮ್ಮ ದೇಹದಲ್ಲಿ ಎಷ್ಟು ಹೆಲ್ಪ್ ಮಾಡುತ್ತೆ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Mane Maddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.